ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಇಲ್ಲಿಯವರೆಗೂ ಯಾರೆಲ್ಲ ರಾಯರ ಪೂಜೆಯನ್ನು ಮಾಡಿಕೊಂಡು ಬಂದಿದ್ದೀರಾ, ಮನೆಯಲ್ಲಿ ಇನ್ನೂ ಕೂಡ ಬಹಳ ಕಷ್ಟ ಇದೆ ಅನ್ನುವಂತಹವರು ನೋಡಿ, ಈ ಶನಿವಾರ ತುಂಬ ಚೆನ್ನಾಗಿ ಬಂದಿರುವಂತಹದ್ದು. ಆಂಜನೇಯ ಸ್ವಾಮಿಗೆ ನಾನು ಹೇಳೋ ರೀತಿಯಲ್ಲಿ ಮನೆಯಲ್ಲಿ ಪೂಜೆ ಮಾಡಿ, ದೇವಸ್ಥಾನದಲ್ಲಿ ಸರಳವಾದಂತಹ ಒಂದು ಪರಿಹಾರವನ್ನು ಹೇಳ್ಕೊಡ್ತೀನಿ, ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಯಾಕೆಂದರೆ ನಾವು ರಾಯರನ್ನು ಎಷ್ಟು ಆರಾಧಿಸ್ತಾ ಇದ್ರೂ ಕೂಡ ನಾವು ನಮ್ಮ ಕಷ್ಟಗಳನ್ನು ರಾಯರ ಬಳಿ ಹೇಳ್ಕೊಂಡಾಗ ಅದರಲ್ಲಿ ಆ ಕಷ್ಟ ಪರಿಹಾರ ಮಾಡಿ ಅಂತ ಹೇಳಿ ರಾಯರು ಕೂಡ ಒಂದಷ್ಟು ಕಷ್ಟಗಳನ್ನು ಆಂಜನೇಯ ಸ್ವಾಮಿಯ ಬಳಿ ಕೇಳ್ಕೊತಾರಂತೆ. ಅಂದರೆ ಯಾವ ವಿಚಾರವಾಗಿ, ಈಗ ಏನು ನಿಮ್ಮ ಕುಟುಂಬದ ಮೇಲೆ ವಾಮಾಚಾರವಾಗಿರುತ್ತೆ ಅಥವಾ ದುಷ್ಟಶಕ್ತಿಗಳ ಕಾಟದಿಂದ ನೀವು ನರಳುತ್ತಾ ಇದ್ರೂ ಕೂಡ ಮನೆಯಲ್ಲಿ ತುಂಬ ಕಷ್ಟ ಇರುತ್ತೆ. ಅಂತಹ ಕಷ್ಟಗಳನ್ನು ಪರಿಹಾರ ಮಾಡಬೇಕು ಅನ್ನುವಾಗ ಇಂತಹವರ ಕಷ್ಟವನ್ನು ಪರಿಹಾರ ಮಾಡೋದಕ್ಕೆ ನಿಮ್ಮ ಅನುಗ್ರಹವೂ ಕೂಡ ಬೇಕು ಅಂತಂದು ರಾಯರೇ ಆಂಜನೇಯನ ಬಳಿ ಪ್ರಾರ್ಥನೆ ಮಾಡ್ಕೋತಾರಂತೆ. ಅಂತಹದ್ರಲ್ಲಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಏನು ಸಮಸ್ಯೆ ಇದೆ ಅನ್ನುವಂತಹದ್ದು ಯಾರಿಗೂ ಗೊತ್ತಿರಲ್ಲ. ನೀವು ಹೋಗಿ ಸ್ವಾಮಿಯನ್ನು ಪೂಜೆ ಮಾಡಿ ಪ್ರಾರ್ಥನೆ ಮಾಡಿ ರಾಯರೊಟ್ಟಿಗೆ ಹನುಮನ ಅನುಗ್ರಹವು ದೊರೆತಾಗ ಬಹಳ ಬೇಗ ಕಷ್ಟದಿಂದ ಹೊರಬರ್ತೀರ. ಏನು ಮಾಡಬೇಕು? ಶನಿವಾರ ಎಂಟು ಗಂಟೆ ಒಳಗಡೆ ಮನೆಯಲ್ಲೂ ಪೂಜೆ ಆಗಬೇಕು, ನೀವು ಜೊತೆಯಲ್ಲಿ ದೇವಸ್ಥಾನಕ್ಕೂ ಕೂಡ ಹೋಗ್ಬಿಟ್ಟು ಬರಬೇಕಾಗತ್ತೆ. ಮೊದಲು ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಳ್ಳೋ ಅಂತಹದ್ದನ್ನು ಮಾಡಿ. ಅವತ್ತಿನ ದಿವಸ ಆಂಜನೇಯ ಸ್ವಾಮಿಯ ಫೋಟೋ ನಿಮ್ಮ ಮನೆಯಲ್ಲಿದ್ದರೆ ಫೋಟೋವನ್ನು ಒರೆಸ್ಕೊಳ್ಳಿ, ಇಟ್ಕೊಳ್ಳೇಬೇಕು. ಮನೆಯಲ್ಲಿ ಆಂಜನೇಯ ಸ್ವಾಮಿ ಫೋಟೋ ಇರಲೇಬೇಕು. ಒಂದು ಸಣ್ಣದಾದರೂ ಇಟ್ಕೊಳ್ಳಿ ಮನೆಯಲ್ಲಿ. ಒಂಬತ್ತು ಕುಂಕುಮದ ಬಟ್ಟನ್ನು ಸ್ವಾಮಿಗೆ ಇಡಿ. ಆಂಜನೇಯ ಸ್ವಾಮಿಗೆ ಹಣೆ ಮೇಲೆ ಮಾತ್ರ ಒಂದು ಅರಿಶಿಣದ ಬೊಟ್ಟನ್ನು ಇಟ್ಟು ಗೆಜ್ಜೆ ವಸ್ತ್ರವನ್ನು ಏರಿಸಿ, ಗೆಜ್ಜೆ ವಸ್ತ್ರ ಹಾಕ್ಬಿಟ್ಟು ತಪ್ಪದೆ ತುಳಸಿಯನ್ನು ಹಾಕಿ ನಿಮ್ಮ ಮನೆಯಲ್ಲಿ ಏನಿರುತ್ತೆ ಆ ಹೂವನ್ನು ಹಾಕಿ ಸ್ವಾಮಿಗೆ ಅಲಂಕಾರ ಮಾಡ್ಕೊಳ್ಳಿ. ಇನ್ನು ಅವತ್ತು ರಾಯರ ಫೋಟೋವನ್ನು ಕೂಡ ಒರೆಸಿ ರಾಯರಿಗೆ ಸ್ವಲ್ಪ ಗಂಧ ಹಚ್ಚಿ ಎರಡು ತುಪ್ಪದ ದೀಪವನ್ನು ರಾಯರ ಮುಂದೆ ಕೂಡ ಹಚ್ಚಿ.
ದಿವಸ ಚೆನ್ನಾಗಿರೋದ್ರಿಂದ. ಅದರ ಜೊತೆಯಲ್ಲಿ ನೀವೇನು ಮಾಡಬೇಕು, ಆಂಜನೇಯ ಸ್ವಾಮಿಯ ಹೆಸರೇಳಿ ದೇವರ ಮನೆಯಲ್ಲಿ ಏನು ಎರಡು ದೀಪ ಹಚ್ತಿರಲ್ವಾ, ಆ ದೀಪಕ್ಕೆ ಎಳ್ಳೆಣ್ಣೆ ಹಾಕಿ ಹಚ್ಚಿ. ಇಲ್ಲ ನಾವು ಸಪ್ರೇಟಾಗಿ ಇಡ್ತೀವಿ ಅಂತಂದರೆ ಆಂಜನೇಯ ಸ್ವಾಮಿಯ ಫೋಟೋದ ಮುಂದೆ ಎರಡು ದೀಪವನ್ನು, ಮಣ್ಣಿನದ್ದೇ ಆದರೂ ಕೂಡ ಪರವಾಗಿಲ್ಲ, ಆ ಎರಡೂ ದೀಪಕ್ಕೆ ನೀವೇನು ಮಾಡಬೇಕು ಅಂದರೆ ತಪ್ಪದೆ ಎಳ್ಳೆಣ್ಣೆ, ಎಳ್ಳೆಣ್ಣೆಯಲ್ಲಿ ಆಂಜನೇಯ ಸ್ವಾಮಿಯ ಮುಂದೆ ದೀಪ ಹಚ್ಚೋದ್ರಿಂದ ತುಂಬ ಕಷ್ಟಗಳು ಪರಿಹಾರ ಆಗುತ್ತೆ. ಶನಿವಾರ ರಾಯರ ಮುಂದೆ ಎಳ್ಳೆಣ್ಣೆ ಹಾಕಬೇಡಿ, ತುಪ್ಪದಲ್ಲಿ ಹಚ್ಚಿ ಆಂಜನೇಯ ಸ್ವಾಮಿಯ ಮುಂದೆ ಎಳ್ಳೆಣ್ಣೆನ ಹಾಕ್ಬಿಟ್ಟು ಮೊದಲು ದೇವ್ರ ಮನೆಯಲ್ಲಿ ಏನು ದೀಪ ಹಚ್ತೀರಾ ಅದನ್ನು ಹಚ್ಚಿ, ನಂತರ ಆಂಜನೇಯ ಸ್ವಾಮಿಯ ಪ್ರಾರ್ಥನೆಯನ್ನು ಮಾಡಿಕೊಂಡು ಏನು ಕಷ್ಟ ಪರಿಹಾರಾರ್ಥವಾಗಿ ಈ ಪೂಜೆ ಮಾಡ್ತಾ ಇದ್ದೀರಾ ಅಂತೇಳಿ ಸ್ವಲ್ಪ ಬಲಗೈಯಲ್ಲಿ ಅಕ್ಷತೆಯನ್ನು ಹಿಡಿದು ಸಂಕಲ್ಪ ಮಾಡಿಕೊಂಡು ಆ ಅಕ್ಷತೆಯನ್ನು ಅವ್ರ ಫೋಟೋದ ಬಳಿ ಹಾಕ್ಬಿಟ್ಟು ನಂತರ ದೀಪವನ್ನು ಹಚ್ಕೊಳ್ಳುವಂತಹದ್ದನ್ನು ಮಾಡಿ, ನಂತರ ರಾಯರ ಮುಂದೆ ಕೂಡ ದೀಪವನ್ನು ಹಚ್ಚಿ. ಆಂಜನೇಯ ಸ್ವಾಮಿಗೆ ಬಾಳೆಹಣ್ಣು ಅಂದರೆ ಬಹಳ ಪ್ರೀತಿ. ಒಂದೆರಡು ಬಾಳೆಹಣ್ಣನ್ನು ಹಚ್ಚಿಬಿಟ್ಟು ಆ ಬಾಳೆಹಣ್ಣಿನ ಮೇಲೆ ಸ್ವಲ್ಪ ಜೇನುತುಪ್ಪವನ್ನು ಹಾಕಿ ಸ್ವಾಮಿಗೆ ಪ್ರಸಾದವಾಗಿ ನೈವೇದ್ಯಾರ್ಪಣೆ ಮಾಡಿ ಧೂಪವನ್ನು ತೋರಿಸಿ ಆಂಜನೇಯ ಸ್ವಾಮಿಯ ಅಷ್ಟೋತ್ತರವನ್ನು ಹೇಳ್ಕೊಂಡು ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಳ್ಳುವಂತಹದ್ದನ್ನು ಮಾಡಿ ಮಹಾಮಂಗಳಾರತಿಯನ್ನು ಕೂಡ ಮನೆಯಲ್ಲಿ ಮಾಡಿಕೊಂಡು ಮುಗಿಸ್ಕೊಳ್ಳಿ. ಅಲ್ಲಿಂದ ನೀವು ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಬಂದು ಏನು ಮಾಡಬೇಕು ಅಂತಂದರೆ ಸ್ವಲ್ಪ ತುಳಸಿಯನ್ನು ತಗೊಂಡು ಹೋಗಬೇಕು. ನಿಮ್ಮ ಶಕ್ತಿಯಾನುಸಾರ ಒಂದು ಮೊಳ ಆದರೂ ಪರವಾಗಿಲ್ಲ, ಇಲ್ಲ ಒಂದು ಮಾರಾದರೂ ಪರವಾಗಿಲ್ಲ, ನಿಮ್ಗೆ ಎಷ್ಟು ಶಕ್ತಿ ಇದೆ ಅಷ್ಟು ತುಳಸಿಯನ್ನು ತಗೊಂಡು ಹೋಗಿ ಮೊದಲು ಸ್ವಾಮಿಯ ಮುಂದೆ ನಿಂತ್ಕೊಳ್ಳಿ. ಮನೆಯಲ್ಲಿ ಏನೆಲ್ಲ ಕಷ್ಟ, ಯಾರಿಗೆಲ್ಲ ಏನೇನು ಕಷ್ಟಗಳಿದೆ ಮನೆಯ ಸದಸ್ಯರಿಗೆ ಎಲ್ಲವನ್ನ ಕೂಡ ಸ್ವಾಮಿಯ ಬಳಿ ನಿವೇದನೆ ಮಾಡಿಕೊಂಡು ಆ ತುಳಸಿಯನ್ನು ಕೈಯಲ್ಲಿ ಹಿಡದೇನೆ ದೇವಸ್ಥಾನದ ಸುತ್ತ ಮೂರು ಪ್ರದಕ್ಷಿಣೆಯನ್ನು ಹಾಕಬೇಕು. ಮೂರು ಪ್ರದಕ್ಷಿಣೆಯನ್ನು ಹಾಕಿಬಿಟ್ಟು ನೋಡಿ, ಎಳ್ಳು ಬತ್ತಿಯನ್ನು ಅವತ್ತಿನ ದಿವಸ ಹಚ್ಚಬೇಕಾಗತ್ತೆ. ಮನೆಯಲ್ಲೇ ಸಿದ್ಧ ಮಾಡಿಕೊಂಡ್ರೂ ಪರವಾಗಿಲ್ಲ, ಇಲ್ಲ ತಗೊಂಡ್ರೂ ಪರವಾಗಿಲ್ಲ, ಮನೆಯಲ್ಲಿ ಮಾಡ್ಕೊಳ್ಳೋದೇ ಬಹಳ ಒಳ್ಳೆಯದು. ಕಪ್ಪು ಎಳ್ಳು, ಕಪ್ಪು ಬಟ್ಟೆ ಬಳಸ್ಕೊಂಡು ಆ ಎಳ್ಳನ್ನು ಆ ಬಟ್ಟೆಯಲ್ಲಿ ಕಟ್ಕೊಂಡು ಒಂಬತ್ತು ಎಳ್ಳಿನ ಬತ್ತಿಗಳನ್ನು ಮಾಡಿಕೊಂಡು ಅದನ್ನು ಕೂಡ ಎಳ್ಳೆಣ್ಣೆಯಲ್ಲೇ ನೆನೆಸ್ಕೊಂಡು ಸ್ವಾಮಿಗೆ ಹಾಕಬೇಕು. ಹಾಕಿಬಿಟ್ಟು ಒಳಗಡೆ ಹೋಗಿ ಸ್ವಾಮಿಗೆ ತುಳಸಿಯನ್ನು ಕೊಟ್ಟು ಪ್ರಾರ್ಥನೆ ಮಾಡಿಕೊಂಡು ದರ್ಶನ ಮಾಡಿಕೊಂಡು ಮನೆಗೆ ಬನ್ನಿ. ಪೂಜೆ ಮಾಡಿಸೋ ಹಾಗಿದ್ರೆ ಮಾಡಿ. ಇನ್ನೊಂದು ಏನು ನೀವು ತಪ್ಪದೇ ಮಾಡಬೇಕು ಅಂತಂದರೆ ಕಡಲೆ ಹಿಟ್ಟನ್ನು ಒಂದು ಐದು ಇಲ್ಲ ಒಂಬತ್ತು ಜನಕ್ಕೆ ಅವತ್ತು ಹಂಚೋದನ್ನು ಮಾಡಬೇಕು. ಕಡಲೆ ಹಿಟ್ಟಂತಂದರೆ ಗೊತ್ತಲ್ವಾ, ಕಡಲೆ ಹಿಟ್ಟಿಗೆ ಸ್ವಲ್ಪ ಎಳ್ಳು, ಕಪ್ಪು ಎಳ್ಳು ಬೆರೆಸಲೇಬೇಕು. ನೀವು ಕಪ್ಪು ಎಳ್ಳನ್ನು ಬೆರೆಸಿ ಕಡಲೆ ಹಿಟ್ಟನ್ನು ಒಂದು ಐದು ಇಲ್ಲ ಒಂಬತ್ತು ಜನಕ್ಕೆ ನೀವು ಪ್ರಸಾದವಾಗಿ ಹಂಚೋದ್ರಿಂದ ನಿಮ್ಮ ಮನೆಯ ತುಂಬ ಕಷ್ಟಗಳು ಕಳೆಯುತ್ತೆ. ನಾನು ಹೇಳುವಂತಹ ಸಣ್ಣ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಪ್ರತ್ಯೇಕವಾಗಿ ಯಾರೂ ಕೂಡ ಕಾಮೆಂಟಲ್ಲಿ ಕೇಳಬೇಡಿ, ನನ್ನ ಕೆಲಸಕ್ಕೆ ಏನು ಅಂದರೆ ನಾನು ಜಾಬ್ಗೆ ಹೋಗಬೇಕು ಅಥವಾ ಮದುವೆ ಆಗಬೇಕು, ಆರೋಗ್ಯಕ್ಕೇನು, ಏನೆಲ್ಲ ಪೂಜೆಗಳನ್ನು ಹೇಳ್ತಾ ಹೋಗ್ತೀನೋ ಎಲ್ಲವನ್ನ ಕೂಡ ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಅದನ್ನು ಸಂಕಲ್ಪ ಮಾಡಿಕೊಂಡು ಕೇಳ್ಕೊತ ಆ ಪೂಜೆಗಳನ್ನ ಮಾಡ್ತಾ ಹೋಗ್ತಾ ಇರಿ. ಖಂಡಿತ ನಿಮ್ಮ ಮನೆಯಲ್ಲಿ ನಿಮ್ಮ ವಿಚಾರದಲ್ಲಿ ಏನೇ ಸಮಸ್ಯೆಗಳಿದ್ರೂ ಅದೆಲ್ಲವೂ ಒಂದು ತಹಬದಿಗೆ ಬರುತ್ತೆ. ಜೀವನ ಒಂದು ಹಂತಕ್ಕೆ ಬಂದು ನಿಲ್ಲುತ್ತೆ. ಭಗವಂತನ ನಂಬಿ, ರಾಯರನ್ನ ನಂಬಿ ಕೆಟ್ಟಂಥವರು ಯಾರೂ ಇಲ್ಲ. ಎರಡು ದಿನ ನಿಧಾನ ಆದರೂ ಕೂಡ ಖಂಡಿತ ನಿಮಗೆ ಒಳ್ಳೆ ಹಾದಿಯನ್ನು ರಾಯರು ಮಾಡಿಕೊಟ್ಟೇ ಮಾಡಿಕೊಡ್ತಾರೆ. ಇದು ನನಗೆ ರಾಯರಿಂದನೇ ಪ್ರೇರೇಪಿತವಾದಂತಹದ್ದು. ಈ ಶನಿವಾರ ಯಾರೆಲ್ಲ ನನ್ನ ಪೂಜೆಯನ್ನು ಮಾಡ್ತಾ ಇದ್ದಾರೆ ಅಂತಹವರಿಗೆ ಈ ಸೂಚನೆಯನ್ನು ಕೊಡಬೇಕು ಅಂತ ಹೇಳಿ ಇವತ್ತು ಪೂಜೆ ಮಾಡುವಾಗಲೇ ಕೂಡ ಅವರಿಂದ ಸೂಚನೆ ನನಗೆ ಆದದ್ರಿಂದನೇ ಈ ವಿಡಿಯೋವನ್ನು ಹಾಕ್ತಾ ಇದ್ದೀನಿ. ಎಲ್ಲರೂ ಕೂಡ ಮಾಡಿ ತಪ್ಪದೇನೆ. ಈ ಶನಿವಾರ ಒಳ್ಳೆಯದಾಗಲಿ. ನಮಸ್ಕಾರ.